ಹಚ್ಚೇವು ಕನ್ನಡದ ದೀಪ ಅಂತಕ್ಕಂಥ ಈ ಹಾಡಿನ ಸಾಲುಗಳನ್ನು ಕೇಳಿದ ಕ್ಷಣ ದೇಶದ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಜನರ ದೃಷ್ಟಿ ಹಾಯೋದು ರಾಮದುರ್ಗದ ಕಡೆಗೆ. ನಲ್ಲಿ ಜನಿಸಿದ
ಸರ್, ನೀವು ಒಳ್ಳೆ ಶಾಸಕರು, ನಾವು ಬಂದಿದ್ದು ನಮಗೆ ಅನುಕೂಲ ಭಾಳ ರಾಮದುರ್ಗಕ್ಕೆ. ಅದೇ ರೀತಿಯಿಂದ ನಮ್ಮ ಕಿರಣ್ ಸಣ್ಣಕ್ಕಿ ಸಾಹೇಬ್ ರಿಟೈರ್ಡ್ ಲೈಫ್ ಚೆನ್ನಾಗಿ ಆಗಲಿ ಅಂತ ತಿಳ್ಕೊಂಡ ಹೇಳಿ ಇಲ್ಲಿ ಕರೆದು ನನ್ನ ಎರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಇಲಾಖೆ ಎಲ್ಲ ಅಧಿಕಾರಿಗಳಿಗೂ ತಮ್ಮೆಲ್ಲರಿಗೂ ಒಂದು ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಹೆಸ್ಕಾಂ ವಿಭಾಗ ವಿಭಾಗ.
ಒಂದೇ ಕಟ್ಟಡದಲ್ಲಿ ಎರಡು ಆಫೀಸ್ಗಳು ಇರೋದು ಮತ್ತೊಂದು ವಿಶೇಷ ಅಂತಾನೆ ಹೇಳ್ಬೇಕು. ನಾನು ಈ ಸಂದರ್ಭದಲ್ಲಿ ಇದನ್ನು ಬಳಸ್ಕೊಂಡು ನಾನು ಏನ್ ಹೇಳ್ತಾ ಇದ್ದೀನಿ ಅಂದಾಗ, ಈಗ ಸರ್ಕಾರದಲ್ಲಿ ಆ ಸುಮಾರಷ್ಟು ಒಳ್ಳೆಯ ಸ್ಕೀಮ್ಗಳು ಬಂದಿದೆ. ಸೋಲಾರ್.
ವರ್ಗದವರಿಗೆ ನಮಸ್ಕರಿಸುತ್ತಾ, ಯಾವ ಇವ್ರು ಅನ್ನೋದೇ ಒಟ್ಟೆ ನಮಸ್ಕರಿಸುತ್ತಾ, ಇದು ಉದ್ಘಾಟನೆ ಮಾಡಿದ್ ಭಾಳ ಖುಷಿ ಆತ್ರಿ ನಮ್ಗ. ನಮ್ಮ ಸರ್ ಬಂದ ಅಂದ್ರ ಸರ್ ಪೀಣ್ಯಾಗ ಆಗಿತ್ತು, ಸರ್ ಮಾಡಿದ್ರು ಖುಷಿ ಆಯ್ತ್ರಿ. ಯಾಕಂದ್ರೆ ಅವ್ರಿಗೆ ಅಭಿನಂದನೆ ಹೇಳ್ಬೇಕ್ರಿ. ಯಾಕಂದ್ರೆ ಅವರು ಇವರು ಅನ್ನಂಗಿಲ್ರಿ, ಅವರು ಕೆಲಸ ಮಾಡ್ತಾರ್ರಿ, ಇವರು ಕೆಲಸ ಮಾಡ್ತಾರೆ ಸರ್. ಅವರು ಮಾಡಿದಾರ್ರಿ, ಇವರು ಮಾಡಿದಾರ್ರಿ. ಆ ನಮಗ ಪಕ್ಷ ಪಕ್ಷ ಎಲ್ಲ ಒಂದರಿ ಸರ. ಅವ್ರು ಒಳಗ ಒಂದ ಇರ್ತಾರ ಸರ, ನಾವು ಹೊರಗೆ ಬೇರೆ ಇರ್ತೀವಿ ಸರ. ಹೌದಿಲ್ರಿ ಸರ? ಸರ ಸರ ಖುಷಿ ವಿಷಯ ರೀ, ಯಾಕಂದ್ರೆ ಎಲ್ಲಾರು ಅಷ್ಟ್ರು ಒಂದರಿ ನಾವು. ಸರ್ ಇಷ್ಟು ಕೆಲಸ ತಂದಾರ ಅಂದ್ರಿ ನಮ್ಮ ಪುರಸಭೆಗೆ ರೀ, ನನಗ್ ಬಾಳ ಖುಷಿ ಆಕತ್ರಿ. ಇಪ್ಪತ್ತು ಕೋಟಿ ಕೆಲಸ ತಂದಾರಲ್ರಿ, ಬಾಳ ಖುಷಿ ಆಕತ್ರಿ. ಇಡೀ ರಾಮದುರ್ಗ ಅಭಿವೃದ್ಧಿ ಮಾಡುವಷ್ಟು ತಾಕತ್ ತಗೊಂಬಂದ್ಬಿಟ್ಟಾರ್ರಿ ಅವ್ರು ಸರ. ಇನ್ನ ನೀವು ಇರಾಕಿಲ್ಲ, ಇನ್ನ ಬಾಳ ತೊಗೊಂಬರ್ರಿ. ನಮ್ಮ ಎಲ್ಲಾ ವಾರ್ಡ್ ಒಳಗ ನಿಮ್ದ ಕಟ್ಟಡ ಇಟ್ಟು ಪೂಜೆ ಮಾಡುವಷ್ಟು ಪವರ್ ಐತ್ರಿ ಸರ ನಿಮ್ಗ. ನಮಸ್ಕರಿಸ್ತೇನ್ರಿ ಎಲ್ಲಾರ್ಗು. ಏನಾರ ಒಂದ್ ತಪ್ಪು ಮಾತಾಡ್ರಿ ಎಲ್ಲಾರು ಕ್ಷಮಿಸ್ಬೇಕ್ರಿ.
ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಮತಿ ವೈಶಾಲಿ ಎಂ ಎಲ್ ಅವರೇ ಮತ್ತು ಜಗದೀಶ್ ಅವರೇ, ಪ್ರವೀಣ್ ಕುಮಾರ್ ಚಿಕ್ಕಡೆ ಅವರೇ, ರಾಜೇಂದ್ರ ಕೋರಿ ಅವರೇ, ಹೊಳೆಗಾರ್ ಅವರೇ, ಸಣ್ಣಕ್ಕಿ ಅವರೇ, ಕರಡಿ ಅವರೇ, ಚನ್ನಣ್ಣವರೇ, ಸಂಶಿಯವರೇ, ರಾಮದುರ್ಗ ತಾಲೂಕು ವಿಭಾಗದ ಉಪಾಧಿಕಾರಿ ಎಲ್ಲ ಪದಾಧಿಕಾರಿ ಸಿಬ್ಬಂದಿ ವರ್ಗದವರೇ ಮತ್ತು ರಾಮದುರ್ಗ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರುಗಳೇ, ಸದಸ್ಯರುಗಳೇ, ಈ ದಿನ ನಾನೇನೋ ಭಾಳ ಮಾತಾಡ್ಬೇಕು ಅಂತ ಎರಡು ಪೇಜ್ ಬರ್ಕೊಂಬಂದಿದ್ದೆ. ಇದೆಲ್ಲ ಟೈಪ್ ಮಾಡಿಕೊಂಡು ಎಲ್ಲ ಮಾತಾಡೇ ಬಿಟ್ಟಾರೆಲ್ಲ ಒಂದೊಂದು ಒಂದು ಪಾಯಿಂಟ್. ಮತ್ತೆ ನೀವೇನು ಅನ್ಕೊಂಡು ಮತ್ತೆ ಅದನ್ನೇ ಮಾತಾಡಿದ್ರೆ ಇವ್ನು ಎಮ್ ಎಲ್ ಎ ಮಾತಾಡೋಕೆ ಬರಲ್ಲ ಬಿಡು, ಅವ್ರು ಮಾತಾಡಿದ್ರೆ ಮಾತಾಡ್ತಾರೆ ನೀವು ಅಂತೀರಿ. ಆದ್ದರಿಂದ ನಾನು ಏನು ಮಾತಾಡೋಕೆ ಹೋಗೋ ಪರಿಸ್ಥಿತಿನೇ ಇಲ್ಲ, ಯಾಕಂದ್ರೆ ಎಲ್ಲ ಮಾತಾಡಿದಿರಿ. ಆದರೆ ನಾವೆಲ್ಲ ಈ ನಿಮಗೆಲ್ಲ ಗೊತ್ತು, ಪದೇ ಪದೇ ಹೇಳೋದು ಬೇಡ, ಎಲ್ಲ ಹೇಳ್ಯಾರೆ. ಈ ಸಬ್ ಡಿವಿಷನ್ ತರ್ಕೊಂಡು ಭಾಳ ಕಷ್ಟಪಟ್ಟೆ ನಾವು ಅವಾಗ. ನೀವೆಲ್ಲ ರೈತರು ಭಾಳ ಜನ ನಮ್ಮ ಮನೆಗೆ ಬಂದು ಸರ್ ಹೋದ್ರೆ ಅಲ್ಲಿ ಕೊಡ್ತೀನಿ ಅಂತಾರೆ, ಎರಡೆರಡು ದಿನ ಬಾಡಿಗೆ ಟ್ಯಾಕ್ಟ್ರ್ ತೊಗೊಂಡು ಬಾಡಿಗೆ ಕಾರ್ ತೊಗೊಂಡು ಅಲ್ಲಿ ಕಲ್ತ್ಕೊಂಡು ಹೋಟೆಲ್ ರೂಮ್ ಮಾಡ್ಕೊಂಡು ಎರಡೆರಡು ದಿನ ಮೂರು ಮೂರು ದಿನ ವೆಯ್ಟ್ ಮಾಡ್ಬೇಕು, ಅವಾಗ ಕೊಡ್ತಾರೆ ಅಂತಂದ್ರು. ಅದನ್ನು ತಪ್ಸೋಕ್ಕೋಸ್ಕರ ನಾನು ಹೆಸ್ಕಾಮ್ದಲ್ಲಿ ಉಪವಿಭಾಗ ನಾನು ಮಾಡಿಸ್ದೆ ಕರೆಂಟಿಂದು. ಮತ್ತು ಕೆ ಬಿದೊಂದು ಕೆ ಬಿದೊಂದು ಆಯ್ತಲ್ಲ. ಮತ್ತು ಈಗ ಏನಾದ್ರು ಕೊಲೆ ಕೇಸ್ ಆಯಿತು, ದೊಡ್ಡ ದೊಡ್ಡ ಕೇಸ್ ಅಂದ್ರೆ D Y S P office ಎಲ್ಲ ಬೈಲಹೊಂಗಲ ಹೋಗ್ತಾ ಇದ್ವಿ ನಾವು. ಅದನ್ನು ಕೂಡ D Y S P office ಇಲ್ಲೇ ಮಾಡಿಸ್ತೇನೆ ನಾನು ಕೂಡ ಅದನ್ನು. ಆಮೇಲೆ ನೀವು ಲೈಸೆನ್ಸು ಇವಾಗ ಯಾರು ನಮ್ಗೆ ನೆನ್ಸ್ಕೊಳ್ಳೋದಿಲ್ಲ. ಆರ್ ಟಿ ಆಫೀಸ್ಗೆ ಹೋದರೆ ನಿಮ್ಮ car registration, cycle motor registration ಹೋಗ್ತೀನಿ, ಮಾಡ್ಕೊಂಡು ಬಂದ್ಬಿಡ್ತೀರಿ. ಯಾರು ರೊಕ್ಕ ಕೊಡ್ತೀರೋ ಬಿಡ್ತೀರಿ ನನಗೆ ಗೊತ್ತಿಲ್ಲ ಅಂತೂ ಮಾಡಿಸ್ಕೊಂಡು ಬಂದ್ಬಿಡ್ತೀರಿ. ಈಗ ನೀವೆಲ್ಲ ಎಲ್ಲಿಗೆ ಹೋಗ್ಬಾಯ್ತು, ಬೈಲಂಗ ಹೋಗ್ಬೇಕಾಯ್ತು. ಹೋಗಿ ಅಲ್ಲೆಲ್ಲ ಏನೇನು ಮಾಡ್ಬೇಕಾಯ್ತಲ್ಲ, ಪೂಜೆ ಪುನಸ್ಕಾರ ಹಣ್ಣು ಹಂಪಲ ಕೊಟ್ಟು ಮಾಡಿಸ್ಕೊಂಡು ಬರ್ತಾಯಿದ್ರಿ. ಇಲ್ಲಿ ನಾನು ಅದನ್ನು ಮಾಡಿಸೀನಿ, ಅದ್ರ ಬಗ್ಗೆ ಒಂದು ಕೃತಜ್ಞತೆ ಇಲ್ಲ ನಿಮ್ಗೆ ಯಾರಿಗೂ. ಇಲ್ಲೇ ಇಲ್ಲೇ ಮಾಡಿಸಿದ್ದೀನಪ್ಪ. ಹಾಂ, ಮತ್ತು ಡಿ ವೈ ಎಸ್ ಪಿ ಒಂದಾಯಿತು, ಆಮೇಲೆ ಆರ್ ಟಿ ಒ ಆಯಿತು, ಇದು ಮೂರು ಮಾಡಿಸ್ದೆ. ಮತ್ತು ಈ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಸಕತ್ತೀನಿ. ಮತ್ತು ಎಲ್ಲ ಕಡೆ ಕರೆಂಟು ಚೆನ್ನಾಗಿರಲಿ ಅಂತೇಳಿ ಹನ್ನೊಂದು ಕೆ ವಿ ಸ್ಟೇಷನ್ಸ್ ಈಗ.
ರಾಮದುರ್ಗಕ್ಕೆ ಹಲವು ವಿಭಾಗ ಕಚೇರಿಗಳನ್ನ ತಂದುಕೊಟ್ಟಿರ್ತಕ್ಕಂಥ ಹಿರಿಮೆ ಮಾನ್ಯ ಶ್ರೀ ಅಶೋಕಣ್ಣ ಪಟ್ಟಣವರಿಗೆ ಸಲ್ತಾ ಇದೆ.
ಪ್ರಾರ್ಥನೆ.
ಈ ಇಲಾಖೆ ಬಗ್ಗೆ ಇರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಕಾಳಜಿಗೆ ತಮ್ಮ ಮತ್ತೊಮ್ಮೆ ನಮ್ಮ ರಾಮದುರ್ಗ ಜನತೆಯ ಪರವಾಗಿ.
ಮುಖ್ಯ ಸಚೇತಕರಾಗಿ ಅಧಿವೇಶನ ನಡೆಯುವಾಗ ಅತ್ಯಂತ ಶಿಸ್ತಿನಿಂದ ಆ ಅಧಿವೇಶನಕ್ಕೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥ, ಅನುಕೂಲ ಮಾಡುವ ನಿಮ್ಮೆಲ್ಲರ ಜನಪ್ರಿಯ ಶಾಸಕರು, ನಮ್ಮ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಶೋಕ್ ಪಟ್ಟಣ್ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಇಲಾಖೆಯ ವ್ಯವಸ್ಥಾಪಕ ನಿರ್ದೇಶಕರು ಶ್ರೀಮತಿ ವೈಶಾಲಿ ತಾಯಿಯವರೇ, ಬರ್ಬೇಕಂತ ಫೋನ್ ಬಂದಾಗ ಮೊದಲು ಕೇಳಿದೆ ನಾನು, ಸಾಹೇಬ್ರು ಎಲ್ಲಿದ್ದಾರೆ ಅಂತೇಳಿ. ಇಲ್ಲ, ಪಟ್ನಾದಿಂದ ಸೀದಾ ಬರ್ತಾರೆ ಅಂತೇಳಿ ಹೇಳಿದ್ರು. ನನಗೆ ಬಹಳ ಸಂತೋಷ ಆಗ್ತಾ ಇದೆ. ರಾಮದುರ್ಗೆ ಬರಬೇಕು, ಸನ್ಮಾನ್ಯ ಶಾಸಕರು ನಮ್ಮ ನಾಯಕರಾಗಿರ್ತಕ್ಕಂಥ ಅಶೋಕ್ ಪಟ್ಟಣ್ ಸಾಹೇಬರ ಕ್ಷೇತ್ರದ ಬಗ್ಗೆ ಬಹಳ ಕೇಳ್ತಿದೀವಿ ನಾವು. ನಮ್ಮ ಹುಬ್ಳಿ ಆಫೀಸ್ಗೆ ಬಂದಾಗ ಶಾಸಕರು ಬಹಳಷ್ಟು ಕೆಲಸ ಮಾಡುವಂತ ಕ್ಷೇತ್ರ ಈ ಭಾಗದಲ್ಲಿ ಯಾವ್ದಾದಿದೆ ಅಂತ ಹೇಳಿದ್ರೆ ಅದು ರಾಮದುರ್ಗ ಅನ್ನುವಂಥ ಮಾತನ್ನು ಬಹಳ ಸಂದರ್ಭದಲ್ಲಿ ಕೇಳಿರ್ತಕ್ಕಂಥದ್ದು. ಇವತ್ತು ಈ ಕಟ್ಟಡ ನೋಡಿದ ತಕ್ಷಣ ನಮಗೆ ನನಗೆ ವಿಶ್ವಾಸ ಆಯ್ತು, ರಾಮದುರ್ಗದಲ್ಲಿ ಜನರ ಅಭಿವೃದ್ಧಿ, ಜನರ ಕೆಲಸ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಯಾರೇ ಇರಲಿ ಆ ಕೆಲಸ ಮಾಡುವಂತ ನಾಯಕತ್ವ ಯಾರಲ್ಲಿದೆ ಅಂತ ಹೇಳಿದ್ರೆ ಅದು ಅಶೋಕ್ ಪಟ್ಟಣ್ ಸಾಹೇಬ್ ಕೈಯಲ್ಲಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಪರವಾಗಿ ಮತ್ತು ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲರ ಪರವಾಗಿ ಹಾಗೂ ಸಮಸ್ತ ನಾಗರಿಕರ ಪರವಾಗಿ ಅತ್ಯಂತ ಆ, ಗೌರವಾನ್ವಿತ ಆ, ಭಾವದಿಂದ ಜೋರಾದ ಚಪ್ಪಾಳೆಯ ಮುಖಾಂತರ ಅವ್ರಿಗೂ ಕೂಡ ವಂದನಾರ್ಪಣೆಗಳನ್ನು ಸಲ್ಲಿಸ್ತೇನೆ. ಆ, ಸನ್ಮಾನ್ಯ ಶ್ರೀ ಎಸ್ ಜಗದೀಶ್ ಸಾಹೇಬರು, ನಿರ್ದೇಶಕರು, ಆ, ತಾಂತ್ರಿಕ ಹೆಸ್ಕಾಂರವರು, ಅವರು ಕೂಡ ಪ್ರತಿ ಹೆಜ್ಜೆಯಲ್ಲನ್ನು ನಮ್ಮನ್ನು ಕೈ ಹಿಡಿದು ನಡೆಸ್ತಾರೆ.